ಕೊನೆಯಿಲ್ಲ ಮಗಳೇ, ನಿನ್ನ ತವರು ಮನೆಯು ನಿನಗೆ ಸ್ಥಿರವಲ್ಲ ಮಗಳೇ. ಹೋಗಿ ಬಾರಮ್ಮ ಪದ್ಮಾಕ್ಷಿ ಪದ್ಮಾಗಾಂಧೆಯೇ, ತವರೂರ ಮನೆಯ ಸ್ಥಿರವಲ್ಲ ಮಗಳೇ. ಹೋಗಿ ಬಾರಮ್ಮ ಪದ್ಮಾಕ್ಷಿ ಪದ್ಮಾಗಾಂಧೆಯೇ, ನಿನ್ನ ಅತ್ತೆಯ ಮನೆಯಲ್ಲಿ ಮುತ್ತಾಗಿರೋ ಮಗಳೇ, ಅತ್ತೆ ಮಾವಂದಿರ ಮುದ್ದಿನ ಸೊಸೆಯಾಗೋ ಮಗಳೇ. ಅತ್ತೆಯ ಮನೆಯಲ್ಲಿ ಹೊತ್ತಾದರೂ ಉಣಬೇಕು ಮಗಳೇ, ಅತ್ತೆ ಮಾವಂದಿರ ಮಾತಿಗೆ ಪ್ರತಿ ಉತ್ತರ ಕೊಡಬ್ಯಾಡ ಮಗಳೇ. ಹೋಗಿ ಬಾರಮ್ಮ ಪದ್ಮಾಕ್ಷಿ ಪದ್ಮಾಗಾಂಧೆಯೇ, ಕಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ ಮಗಳೇ, ಸಾಲಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ ಮಗಳೇ. ಪುರುಷನ ಕಡೆಯಿಂದ ಗಮನಿಸಲ್ಪಟ್ಟ ದಿಬ್ಬಣದ ಮುಖ್ಯಸ್ಥರು ಯಾರಯ್ಯ? ನಾವು ನಮ್ಮ ಪೂರ್ವಜಾತಿ ಪದ್ಧತಿಯಂತೆ ಶಶಿಧರ ಎಂಬ ವರನಿಗೆ ಲೀಲಾವತಿ ಎಂಬ ವಧುವನ್ನು ವಾಗ್ದಾನ ಮಾಡಿಕೊಟ್ಟೆವಷ್ಟೇ. ನಾವು ವಾಗ್ದಾನ ಮಾಡಿಕೊಟ್ಟ ತಳಿರು ತೋರಣದಿಂದ ದಾರೆದತ್ತ ಮಾಡಿಕೊಟ್ಟೆವಷ್ಟೇ. ನಿನ್ನೆ ದಿವಸ ನಮ್ಮ ವಧುವು ಕನ್ನಿಕೆಯಂತೆಯೂ ನಿಮ್ಮ ಪುರುಷನು ಮನ್ಮಥನೆಯಂತೆಯೂ ಸಾಕಿ ಶೃಂಗರಿಸಿರುವಿರಿ. ನಮ್ಮ ಮುದ್ದು ಬಾಲಕಿಗೆ ಹನ್ನೆರಡು ಊಟ ಮಾಡ ಏ ಹನ್ನೆರಡು ಹನ್ನೆರಡು ವರಗಳನ್ನು, ಊಟ ಮಾಡಲು ಬಟ್ಟಲನ್ನು, ಕೈ ತೊಳೆಯಲು ತಂಬಿಗೆಯನ್ನು, ಮಲಗಿ ಹಿಡಿಯಲು ಕೊಡೆಯನ್ನು ಕೊಟ್ಟಿದ್ದೇವೆ. ನಾವು ಕೊಟ್ಟ ಆ ವಾಗ್ದಾನವನ್ನು ದೊಡ್ಡ ಶೆಟ್ಟಿ ಸಾಹುಕಾರನಿಗೆ ಕೊಟ್ಟು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರದಂತೆ ವೃದ್ಧಿಪಡಿಸಿ ಕೀರ್ತಿಗೊಳಿಸುವ ಕೀರ್ತಿವಂತರು ಯಾರಯ್ಯ? ನಮ್ಮ ಮುದ್ದು ಬಾಲಕಿಯನ್ನು ಗಿಳಿಯು ಪಂಜರದಲ್ಲಿ ಮರಿಗೆ ಹಣ್ಣು ಕೊಟ್ಟು ಸಾಕಿದಂತೆಯೂ ಗೋವು ಕರುವಿಗೆ ಹಾಲು ಕೊಟ್ಟು ಸಾಕಿದಂತೆಯೂ ಸಾಕುವಿರಿ ಎಂದು ಸಂಪೂರ್ಣ ಭರವಸೆ ಇಟ್ಟು ನಂಬಿರುತ್ತೇವೆ. ಎಮ್ಮನೆಯಂಗಳದಿ ಬೆಳೆದೊಂದು ನಿಮ್ಮ ಮಡಿಲೊಳಗೆ ಒಪ್ಪಿಸಲು ತಂದಿಹೆವು, ಕೊಲ್ಲಿರಿ ಮಗಳನ್ನ ಎಮ್ಮ ಮನೆ ಬೆಳಕು ನಿಮ್ಮ ಮನೆ ಬೆಳಗಿಸಲು ಒಪ್ಪಿಸುವೆವು. ಇನಿ ಸೋತ್ರಗಳರಿಯದವಲಿವಲೋ ಕಷ್ಟಗಳ ಸಹಿಸದೆ ಬೆಳೆದವಲಿವಲು. ಓ ಎಮ್ಮ ಮನೆ ಬೆಳಕು ನಿಮ್ಮ ಮನೆ ಬೆಳಗಿಸಲೊಪ್ಪಿಸುವೆವು.